ಕರ್ನಾಟಕ ರಾಜ್ಯ ಸರ್ಕಾರದ ಬರೋಬ್ಬರಿ 8 ಇಲಾಖೆಗಳ ನಿಗಮ ಸಂಸ್ಥೆಗಳು ಸೇರಿ 8 ಇಲಾಖೆಗಳ 700ಕ್ಕೂ ಹೆಚ್ಚು ಹುದ್ದೆಗಳಿಗೆ ಅಕ್ಟೋಬರ್ 8ರಂದು KEA Karnataka ಪರೀಕ್ಷಾ ಪ್ರಾಧಿಕಾರ ಒಂದು ನೇಮಕಾತಿ ನೋಟಿಫಿಕೇಶನ್ ನ ಬಿಡುಗಡೆ ಮಾಡಿತ್ತು ಗ್ರೂಪ್ ಸಿ ಹುದ್ದೆಗಳಿಗೆ. ಸೊ ಇವಾಗ ಬಿಗ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ KEA ನೀಡಿರೋದು ಮತ್ತೊಂದು ಇಲಾಖೆಯ ಗ್ರೂಪ್ ಸಿ, ಗ್ರೂಪ್ ಬಿ ಹಾಗೆ ಗ್ರೂಪ್ ಎ ಹುದ್ದೆಗಳಿಗೆ ಒಂದು ನೇಮಕಾತಿ ನೋಟಿಫಿಕೇಶನ್ ನ ಬಿಡುಗಡೆ ಮಾಡಿದೆ. ಅದಲ್ಲದೆ 700ಕ್ಕೂ ಹೆಚ್ಚು ಹುದ್ದೆಗಳ ಒಂದು ಅರ್ಜಿಗೆ ಸಂಬಂಧಿಸಿದಂತೆ ಒಂದು ಬಿಗ್ ಅಪ್ಡೇಟ್ ಅನ್ನ ಇಂದು ನೀಡಿರೋದು. ಈ ವಿಷಯದ ಕುರಿತು ನಾನು ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಉದ್ಯೋಗ ಹಾಗೆ ಶೈಕ್ಷಣಿಕ ಮಾಹಿತಿಗಳ ಅಪ್ಡೇಟ್ ನ ದಿನನಿತ್ಯ ಬಯಸ್ತೀರೋ ಅವರು ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಬಟನ್ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಎಸ್ ವೀಕ್ಷಕರೇ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಏನು ಅಕ್ಟೋಬರ್ 8ರಂದು 700ಕ್ಕೂ ಹೆಚ್ಚು ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆಯನ್ನ ಬಿಡುಗಡೆ ಮಾಡಿತ್ತು. ಇವಾಗ ಸದರಿ ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸಲಿಕ್ಕೆ ಈ ಹಿಂದೆ ಅಕ್ಟೋಬರ್ 31ರವರೆಗೆ ಅವಕಾಶ ನೀಡಿತ್ತು. ಆದರೆ ಇವಾಗ ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ 8 ಹುದ್ದೆಗಳ 700ಕ್ಕೂ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೆ ನವೆಂಬರ್ 14ರವರೆಗೆ ಒಂದು ಅವಕಾಶವನ್ನ ವಿಸ್ತರಣೆ ಮಾಡಿರುವಂತದ್ದು. ಹಾಗೆಯೇ ಅಪ್ಲಿಕೇಶನ್ ಶುಲ್ಕವನ್ನ ಪಾವತಿ ಮಾಡಲಿಕ್ಕೆ ನವೆಂಬರ್ 15ರವರೆಗೆ ಅವಕಾಶವನ್ನ ನೀಡಿದೆ. ಅದ್ರ ಜೊತೆಗೆ ಇವಾಗ 40ಕ್ಕೂ ಹೆಚ್ಚು ಹುದ್ದೆಗಳಿಗೆ ಮತ್ತೊಂದು ನೇಮಕಾತಿ ಅಧಿಸೂಚನೆಯನ್ನ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬಿಡುಗಡೆ ಮಾಡಿದೆ. ಸೊ ಆ ಹುದ್ದೆಗಳು ಯಾವ್ದಪ್ಪ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಯಮಿತದ ಗ್ರೂಪ್ ಎ, ಗ್ರೂಪ್ ಬಿ ಹಾಗೆಯೇ ಗ್ರೂಪ್ ಸಿ ಹುದ್ದೆಗಳಿದಾವೆ. ಸೊ ಇಲ್ಲಿ RPC ವೃಂದದ 33 ಹುದ್ದೆಗಳಿದಾವೆ. ಹಾಗೆಯೇ KK Kalyana Karnataka ವೃಂದದ ಒಟ್ಟು 11 ಹುದ್ದೆಗಳಿದಾವೆ. ಸೊ ಇಷ್ಟು ಹುದ್ದೆಗಳಿಗೂ ಸಹ ಅರ್ಜಿ ಸಲ್ಲಿಸಲಿಕ್ಕೆ ನವೆಂಬರ್ 14ರವರೆಗೆ ಅವಕಾಶವನ್ನ ನೀಡಿದೆ. ಹಾಗೆಯೇ ಅಪ್ಲಿಕೇಶನ್ ಶುಲ್ಕ ಪಾವತಿಸಲಿಕ್ಕೆ ನವೆಂಬರ್ 15ರವರೆಗೆ ಅವಕಾಶವನ್ನ ನೀಡಿದೆ. ಮತ್ತೊಂದು ವಿಷಯ ನೀವು ನೆನ್ಪಿಟ್ಕೋಬೇಕಾಗಿರೋದಿಲ್ಲಿ, ಸೊ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲಿಕ್ಕೂ ಸಹ ವಯೋಮಿತಿ ಸಡಿಲಿಕೆ ಏನಿದೆಯೋ 3 ವರ್ಷ, ಅದು ಎಲ್ಲಾ ಕೆಟಗರಿಯ ಅಭ್ಯರ್ಥಿಗಳು ಸಹ ಅನ್ವಯವಾಗ್ತಿದೆ. ಅಂದ್ರೆ ಜನರಲ್ ಕೆಟಗರಿ ಅಭ್ಯರ್ಥಿಗಳಿಗೆ 35ರ ಬದಲಾಗಿ 38 ವರ್ಷ, OBC category ಅಭ್ಯರ್ಥಿಗಳಿಗೆ 38ರ ಬದಲಾಗಿ 41 ವರ್ಷ, ಹಾಗೆಯೇ SC ST ಪ್ರವರ್ಗ 1 ಅಭ್ಯರ್ಥಿಗಳಿಗೆ 40 ವರ್ಷದ ಬದಲಾಗಿ 43 ವರ್ಷದವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶವನ್ನ ನೀಡಿದೆ. ಸೊ ನೀವು ಈ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮ ನಿಯಮಿತದ ಹುದ್ದೆಗಳು ಯಾವ್ಯಾವುದು, ಯಾವ ಹುದ್ದೆಗಳಿಗೆ ಅರ್ಜಿನ ಕರೆಯಲಾಗಿದೆ ಅಂತ ನೋಡೋದಾದರೆ ಆ ಹುದ್ದೆಗಳ ಲಿಸ್ಟ್ ಅನ್ನು ಸಹ ನಾನು ಹೇಳ್ಬಿಡ್ತೀನಿ. ಅದ್ ಬಿಟ್ಟರೆ ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿರೋದು ದಿನಾಂಕ ಬಂದು ಅದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು, ಮತ್ತೆ ಒಂದು ಹೊಸ ಕಾಲಾವಕಾಶ ಅಂತಾನೆ ಹೇಳ್ಬೋದು. ಈ ಹೊಸ ಅಧಿಸೂಚನೆ ಜೊತೆಗೆ 700ಕ್ಕೂ ಹೆಚ್ಚು ಹುದ್ದೆಗಳಿದಾವಲ್ಲ, ಆ ಎಲ್ಲ ಹುದ್ದೆಗಳಿಗೂ ಸಹ ಅರ್ಜಿ ಸಲ್ಲಿಸಲಿಕ್ಕೆ ಇವಾಗ ಅವಕಾಶ ವಿಸ್ತರಣೆ ಮಾಡಿರೋದು ಒಂದು ಉದ್ಯೋಗಾಕಾಂಕ್ಷಿಗಳಿಗೆ, ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇವಾಗ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಯಮಿತದ ಹುದ್ದೆಗಳು ಯಾವ್ಯಾವುದು, ಗ್ರೂಪ್ ಎ, ಗ್ರೂಪ್ ಸಿ ಹಾಗೆ ಗ್ರೂಪ್ ಬಿ ಅನ್ನೋದನ್ನ ನೋಡೋದಾದ್ರೆ ನೀವು ಸ್ಕ್ರೀನ್ ಮೇಲೂ ಸಹ ನೋಡ್ತಿರ್ಬೋದು. ಮೊದಲಿಗೆ ನಾನು RPC ವೃಂದದ ಹುದ್ದೆಗಳ ಬಗ್ಗೆ ತಿಳಿಸ್ಕೊಡ್ತೀನಿ. RPC ವೃಂದದಲ್ಲಿ ವ್ಯವಸ್ಥಾಪಕರು ಗ್ರೂಪ್ ಎ ಹುದ್ದೆಗಳಿದ್ದಾವೆ. ಗ್ರೂಪ್ ಎ ಹುದ್ದೆ ಅದು ಹುದ್ದೆಗಳ ಸಂಖ್ಯೆ 4 ಇದೆ. ಸಹಾಯಕ ವ್ಯವಸ್ಥಾಪಕರು ಗ್ರೂಪ್ ಬಿ ಹುದ್ದೆ 5, ಹಿರಿಯ ಸಹಾಯಕರು ಗ್ರೂಪ್ ಸಿ 5, ಕಿರಿಯ ಸಹಾಯಕರು ಗ್ರೂಪ್ ಸಿ 13, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಸಿವಿಲ್ ಗ್ರೂಪ್ ಎ 1, ಸಹಾಯಕ ಅಭಿಯಂತರರು I mean assistant engineer, ಹಾಗೆ ಜೂನಿಯರ್ ಇಂಜಿನಿಯರ್, ಹಾಗೆಯೇ ಸೊ ಇಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಸಿವಿಲ್ ಗ್ರೂಪ್ ಎ 1, ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ 3, ಸಹಾಯಕ ಅಭಿಯಂತರರು ವಿದ್ಯುತ್ ಎಲೆಕ್ಟ್ರಿಕಲ್ ಗ್ರೂಪ್ ಬಿ 2 ಹುದ್ದೆಗಳು, ಒಟ್ಟು 33 ಹುದ್ದೆಗಳಿದ್ದಾವೆ. ಸೊ ಇಲ್ಲಿ ಈ ಹುದ್ದೆಗಳಿಗೆಲ್ಲ ಒಂದು ಕೆಲವು ಮಾಸ್ಟರ್ ಡಿಗ್ರಿ ಕೇಳಿದ್ದಾರೆ ಕೆಲವು ಹುದ್ದೆಗಳಿಗೆ degree, I mean BE degree civil engineering ಅಲ್ಲಿ, ಅಂದರೆ ಯಾವ್ಯಾವ ಬ್ರಾಂಚಸ್ ಅಲ್ಲಿ ಹುದ್ದೆಗಳು ಖಾಲಿ ಇದೆಯೋ ಆಯಾ ಬ್ರಾಂಚ್ನ ಸಿವಿಲ್ ಇಂಜಿನಿಯರಿಂಗ್ BE ಅಥವಾ BTechನ ಪಾಸ್ ಮಾಡಿರೋರು ಅರ್ಜಿನ ಸಲ್ಲಿಸ್ಬೋದು. ಸೊ ಹಾಗೆಯೇ ಕಲ್ಯಾಣ ಕರ್ನಾಟಕ ಹುದ್ದೆಗಳನ್ನ ನೋಡ್ತಾ ಇರ್ಬೋದು ನೀವು ಲಿಸ್ಟನ್ನ. ವ್ಯವಸ್ಥಾಪಕರು ಗ್ರೂಪ್ ಎ 1 ಹುದ್ದೆ, ಸಹಾಯಕ ವ್ಯವಸ್ಥಾಪಕರು ಗ್ರೂಪ್ ಬಿ ಹುದ್ದೆ 2, ಹಿರಿಯ ಸಹಾಯಕರು ಗ್ರೂಪ್ ಸಿ 2 ಹುದ್ದೆ, ಕಿರಿಯ ಸಹಾಯಕರು ಗ್ರೂಪ್ ಸಿ 5, ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ 1, ಒಟ್ಟು 11 ಹುದ್ದೆಗಳು. ಸೊ ಇದಿಷ್ಟು ಹುದ್ದೆಗಳಿಗೆ ನೀವು ಅಲ್ಲಿ ಲಿಸ್ಟಲ್ಲಿ ನೋಡಿದಂತೆ ವೇತನ ಶ್ರೇಣಿ ಏನಿದೆ, ಪೇ ಸ್ಕೇಲ್ ಏನಿದೆ ಹುದ್ದೆಗಳ ಅನುಸಾರವಾಗಿ ಅಂತೇಳಿ ಅಲ್ಲೇ ಸಹ ನೀಡಲಾಗಿತ್ತು. ನೀವು ಬೇಕಾದ್ರೆ ಪಾಸ್ ಮಾಡಿ, ಅಂದರೆ ವಿಡಿಯೋನ ಸ್ಟಾಪ್ ಮಾಡಿ ನೀವು ಅಲ್ಲಿ ಪೇ ಸ್ಕೇಲ್ನ ಸಹ ಹುದ್ದೆವಾರು ನೋಡ್ಕೋಬೋದು. ಸೊ ಈ ಹುದ್ದೆಗಳ ಬಗ್ಗೆ ವಿವರವಾದ ಅಧಿಸೂಚನೆಯನ್ನು ನಾನು ಮಾಡ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಕೆಲವೇ ದಿನಗಳು ಬಾಕಿ ಇದೆ ಅರ್ಜಿ ಸಲ್ಲಿಸಲಿಕ್ಕೆ. ಅದರಿಂದ ಇದು ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು, ಅಂದರೆ ಕಡಿಮೆ ಕಾಲಾವಕಾಶ ಇದೆ. ಸೊ ಅದರಿಂದ ನೀವು ವಿವರವಾದ ಅಧಿಸೂಚನೆಯನ್ನು KEA ವೆಬ್ಸೈಟ್ಗೆ ಭೇಟಿ ನೀಡಿ, ಅಲ್ಲಿ ನೇಮಕಾತಿ ವಿಭಾಗದ ಅಡಿನಲ್ಲಿ ಲೇಟೆಸ್ಟ್ ನೋಟಿಫಿಕೇಷನ್ನಲ್ಲಿ ನೀವು KK ಹಾಗೆ RPC ವೃಂದಕ್ಕೆ ಪ್ರತ್ಯೇಕವಾಗಿ ಒಂದು ನೋಟಿಫಿಕೇಷನ್ನ ಬಿಡುಗಡೆ ಮಾಡಿರೋದನ್ನು ಚೆಕ್ ಮಾಡ್ಕೋಬೋದು, PDF download ಮಾಡ್ಕೋಬೋದು, ಸವಿವರವಾಗಿ ಓದ್ಕೋಬೋದು ಯಾವ್ಯಾವ ಹುದ್ದೆಗಳಿಗೆ ಏನೇನು ಅಂತೇಳಿ. Master degree civil engineering, bachelor degree in related field, I mean electrical, civil ಅಂತೇಳಿ. ಸೊ ಇದಿಷ್ಟು ಈ ವಿಡಿಯೋದ ಒಂದು ಲೇಟೆಸ್ಟ್ ಮಾಹಿತಿಯಾಗಿತ್ತು, KEAನ ಬಿಗ್ ಅಪ್ಡೇಟ್, ಅದು ಉದ್ಯೋಗ ಮಾಹಿತಿಗೆ ಸಂಬಂಧಪಟ್ಟಂತೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಉದ್ಯೋಗ ಮಾಹಿತಿ ಹಾಗೆ ಶಿಕ್ಷಣ ಮಾಹಿತಿಯೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ತಾ ಇರಿ ನಮ್ಮ ಗುರುಕುಲ ಯೂಟ್ಯೂಬ್ ಚಾನಲ್. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಗಳು ಅಂದರೆ ವಿಷಯಗಳು ನಿಮಗೆ ಏನಾದರೂ ಅಭಿಪ್ರಾಯ ಇದ್ದರೆ ಈ ವಿಡಿಯೋಗಳ ಬಗ್ಗೆ, ವಿಷಯಗಳ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗೆ ನಿಮಗೆ ಯಾವ ವಿಷಯದ ಕುರಿತು ವಿಡಿಯೋ ಮಾಡಬೇಕು ಉದ್ಯೋಗ ಶಿಕ್ಷಣದ ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ, ಖಂಡಿತ ಮಾಡ್ತೇನೆ. ಧನ್ಯವಾದಗಳು. ಬಾಯ್ ಬಾಯ್.